ನಮಸ್ತೆ ಎಲ್ರಿಗೂ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ICC champions trophy ಮುಗಿದಾಗಿದೆ. ಈಗ ಮುಂದಿನ ಟೂರ್ನಿ ಯಾವುದು ಏನು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ಲಾನ್ಸ್ ನಡೀತಾ ಇದೆ. ಹಾಗಾಗಿ 2026ರಲ್ಲಿ ICC T20 World Cup ಆಯೋಜನೆ ಮಾಡೋದಕ್ಕೆ ಪ್ಲಾನ್ ಮಾಡಲಾಗಿದೆ. ಈ ಚುಟುಕು ಕ್ರಿಕೆಟ್ಗೆ ಭಾರತ ಹಾಗೆ ಶ್ರೀಲಂಕಾ ಜಂಟಿಯಾಗಿ ಆತಿಥ್ಯ ವಹಿಸುತ್ತೆ. ಅಂದರೆ ಬಹುತೇಕ ಪಂದ್ಯ ಭಾರತದಲ್ಲಿ ನಡೆದರೆ ಇನ್ನು ಕೆಲವು ಮ್ಯಾಚ್ಗಳು ಶ್ರೀಲಂಕಾದಲ್ಲಿ ನಡೆಯುತ್ತೆ. ಇನ್ನು ಈ ಟೂರ್ನಿಯನ್ನ 2026ರ ಫೆಬ್ರವರಿ ಹಾಗೆ ಮಾರ್ಚ್ ನಡುವೆ ನಡೆಸಬೇಕು ಅಂತ ICC decide ಮಾಡಿದೆ. ಇದಕ್ಕೂ ಮುಂಚೆ ಎಲ್ಲ ಮಂಡಳಿಗಳು ತಮ್ಮ ಸರಣಿಗಳನ್ನ ಕಂಪ್ಲೀಟ್ ಮಾಡಬೇಕು ಅಂತಾನೂ ಹೇಳಿದೆ. ಇಲ್ಲಿ ವಿಷಯ ಏನಂತಂದ್ರೆ Rohit Sharma ಹಾಗೆ Virat Kohli ಈ ಟೂರ್ನಮೆಂಟ್ನಲ್ಲಿ ಇರೋದಿಲ್ಲ ಅನ್ನೋದು. ಭಾರತದಲ್ಲೇ ನಡೆಯುವಂತಹ T20 world ಕಪ್ನಲ್ಲಿ ಟೀಮ್ ಇಂಡಿಯಾ ದಿಗ್ಗಜರಾದ Rohit Sharma ಹಾಗೆ Virat Kohli ಕಾಣಿಸ್ಕೊಳ್ಳೋದಿಲ್ಲ. ಯಾಕಂದ್ರೆ ಈ ಇಬ್ಬರು ಆಟಗಾರರು ಈಗಾಗಲೇ T20 ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಗುಡ್ ಬೈ ಹೇಳಿದ್ದಾರೆ. 2024ರ T20 ವಿಶ್ವಕಪ್ ಗೆದ್ದ ಮೇಲೆ ಇಬ್ಬರು ನಿವೃತ್ತಿ ಘೋಷಿಸಿದ್ರು. ಹೀಗಾಗಿ ಭಾರತದಲ್ಲಿ ನಡೆಯುವಂತಹ ಚುಟುಕು ಕ್ರಿಕೆಟ್ ಸಮರದಲ್ಲಿ ಇಬ್ಬರೂ ಕಣಕ್ಕಿಳಿಯೋದಿಲ್ಲ. ಹಾಗೇನೆ ಈ ಟೂರ್ನಿಯಲ್ಲಿ ಟೀಮ್ ಇಂಡಿಯಾವನ್ನ ಸೂರ್ಯಕುಮಾರ್ ಯಾದವ್ ಮುನ್ನಡೆಸ್ತಾರೆ. ಇಷ್ಟಾದರೂ ಇಬ್ಬರೂ ದಿಗ್ಗಜರನ್ನ T20 world ಕಪ್ನ ರಾಯಭಾರಿಗಳನ್ನಾಗಿ ಬಳಸ್ಕೊಳ್ಳೋದಕ್ಕೆ ICC plan ಮಾಡಿದೆ. ಹೀಗಾಗಿ ಮುಂಬರುವ ವಿಶ್ವಕಪ್ ವೇಳೆ ಹಿಟ್ಮ್ಯಾನ್ ಹಾಗೆ ಕಿಂಗ್ ಕೊಹ್ಲಿಯ ಫೋಟೋಗಳು ಭಾರತದಲ್ಲಿ ರಾರಾಜಿಸುತ್ತೆ. ಇನ್ನು ಚಾಂಪಿಯನ್ಸ್ ಟ್ರೋಫಿ ಫೈನಲ್ ಗೆದ್ರೂ ಕೂಡ ಅಭಿಮಾನಿಗಳ ಮನದಲ್ಲಿ ಮಾತ್ರ ಒಂದು ಆತಂಕ ಇದ್ದೇ ಇತ್ತು. ಈಗ ಒಂದ್ ಕಡೆ T20 world ಕಪ್ಗೆ ಇಬ್ರು ಕೂಡ ಇಲ್ಲ ಅನ್ನೋದು ವಿಷಯ, ಇನ್ನೊಂದ್ ಕಡೆ Rohit Sharma ಹಾಗೆ Virat Kohli ನಿವೃತ್ತಿ ಹೇಳ್ಬಿಡ್ತಾರಾ ಮುಂದೆ ಈ ಮಾದರಿಗೂ ಅನ್ನುವಂಥ ಒಂದಷ್ಟು ಆತಂಕ ಇತ್ತು. ಆದರೆ ಈಗ ಆ ಆತಂಕ ದೂರ ಆಗಿದೆ. ಯಾಕಂದ್ರೆ ಆ ನಿವೃತ್ತಿ ಸುದ್ದಿಗೆ ಕ್ಲಿಯರ್ ಕಟ್ ಆಗಿ Rohit Sharma ಆನ್ಸರ್ ಕೊಟ್ಟಿದ್ದಾರೆ. ಹಾಗೆ ಮುಂದಿನ ಟಾರ್ಗೆಟ್ ಕೂಡ ಫಿಕ್ಸ್ ಮಾಡಿದ್ದಾರೆ. ಸೆಲೆಬ್ರೇಷನ್ ನೋಡಿದ ಫ್ಯಾನ್ಸ್ಗೆ ರೋಹಿತ್ ವಿರಾಟ್ ನಿವೃತ್ತಿಯ ಶಾಕ್ ಕೊಡ್ತಾರಾ ಅನ್ನೋ ಒಂದಷ್ಟು ಡೌಟ್ಸ್ ಏನಿತ್ತು ಅದೆಲ್ಲವೂ ಕೂಡ ಈ ಮೂಲಕ ಕ್ಲಿಯರ್ ಆಗಿದೆ. ಈ T20 ವಿಶ್ವಕಪ್ ಗೆಲುವಿನ ಬೆನ್ನಲ್ಲೇ T20 ಫಾರ್ಮ್ಯಾಟ್ಗೆ ಹೇಗೆ ಗುಡ್ ಬೈ ಹೇಳಿದ್ರು, ಈಗ ಚಾಂಪಿಯನ್ಸ್ ಟ್ರೋಫಿ ಗೆದ್ಮೇಲೂ ಕೂಡ ಹೀಗೆ ಮಾಡ್ತಾರಾ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಬಹಳಷ್ಟು ಮಂದಿ ಇದ್ರ ಬಗ್ಗೆ ಮಾತನಾಡ್ಕೊಂಡಿದ್ರು. ಆದರೆ ಈಗ ಅದು ಯಾವುದು ಇಲ್ಲ. ಯಾಕೆಂದ್ರೆ ರೋಹಿತ್ ಅವರ ಒಂದು ಮಾತು ಈಗ ಫ್ಯಾನ್ಸ್ ಖುಷಿಯನ್ನ ಜಾಸ್ತಿ ಮಾಡ್ತು. 2027ರ ಏಕದಿನ ವಿಶ್ವಕಪ್ ಮೇಲೆ ರೋಹಿತ್ ಹಾಗೆ Virat Kohli ಕಣ್ಣಿಟ್ಟಿದ್ದಾರೆ ಅನ್ನೋದು ವಿಷಯ. ಈಗ ಸದ್ಯಕ್ಕೆ ನಿವೃತ್ತಿ ವಿಚಾರವನ್ನ ರೋಹಿತ್ ತಳ್ಳಿ ಹಾಕಿದ್ದಾರೆ. Virat Kohli 2027ರ ಏಕದಿನ ವಿಶ್ವಕಪ್ನಲ್ಲಿ ಕಾಣಿಸ್ಕೊಳ್ತಾರಾ ಅನ್ನೋದೇ ಈಗ ಸದ್ಯಕ್ಕಿರೋ ಪ್ರಶ್ನೆ. ಯಾಕಂದ್ರೆ ಮುಂದಿನ 2 ವರ್ಷಗಳಲ್ಲಿ ರೋಹಿತ್ ವಯಸ್ಸು 39 ಆಗುತ್ತೆ, ಇನ್ನು ವಿರಾಟ್ ವಯಸ್ಸು 38 ವರ್ಷ ಆಗುತ್ತೆ. ಹೀಗಾಗಿ ಇವರಿಬ್ರು ಆಡ್ತಾರಾ ಇಲ್ವಾ ಅನ್ನೋ ಅನುಮಾನ ಇತ್ತು. ಆದ್ರೆ ಈ ಅನುಮಾನಕ್ಕೆ Rohit Sharma ತೆರೆ ಎಳೆದಿದ್ದಾರೆ. Virat Kohli 2027ರ ಏಕದಿನ ವಿಶ್ವಕಪ್ ಆಡೋ ಗುರಿಯನ್ನ ಇಟ್ಕೊಂಡಿದ್ದಾರೆ. ಏಕದಿನ ವಿಶ್ವಕಪ್ ಗೆಲ್ಲದೇ ಇರೋ ಕೊರಗನ್ನ ನೀಗಿಸ್ಕೊಳ್ಳೋ ಲೆಕ್ಕಾಚಾರದಲ್ಲಿದ್ದಾರೆ. ಇದಕ್ಕಾಗಿ ಪ್ಲಾನ್ ಕೂಡ ಈಗಾಗಲೇ ರೆಡಿ ಮಾಡ್ಕೊಂಡಿದ್ದಾರೆ. ಸೊ ಇದೊಂದು ರೀತಿ ಅವರ ಮುಂದಿರುವಂತಹ ಬಿಗ್ಗೆಸ್ಟ್ ಚಾಲೆಂಜ್ ಅಂತಾನು ಹೇಳಬಹುದು.
ಜೊತೆಗೆ ಫಾರ್ಮ್ ಉಳಿಸ್ಕೊಳ್ಳೋ ಚಾಲೆಂಜ್ ಕೂಡ ಇದೆ. ಯಾಕಂದ್ರೆ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಅತ್ಯದ್ಭುತ ಬ್ಯಾಟಿಂಗ್ ಮಾಡಿದ್ರು Rohit Sharma ಹಾಗೆ Virat Kohli. 2027ರ ಏಕದಿನ ವಿಶ್ವಕಪ್ ಆಡೋ ಗುರಿಯನ್ನ ಇಟ್ಕೊಂಡಿದ್ದಾರೆ, ಅದೇನೋ ನಿಜ. ಆದ್ರೆ ಇದು ಆಗಬೇಕಂತಂದ್ರೆ ವಿರಾಟ್ ಹಾಗೆ ರೋಹಿತ್ ತಮ್ಮ ಫಾರ್ಮ್ ಅಂದ್ರೆ ಮುಂದಿನ 2 ವರ್ಷಗಳ ಕಾಲ ಹಾಗೆ ಇಟ್ಕೊಳ್ಬೇಕು. ಇಂಜುರಿಯಿಂದ ದೂರ ಉಳಿಯೋದು ಒಂದು ಬಿಗ್ಗೆಸ್ಟ್ ಚಾಲೆಂಜ್. ಹೀಗಾಗಿ 2027ರ ಏಕದಿನ ವಿಶ್ವಕಪ್ ಗೆಲುವಿನೊಂದಿಗೆ ವೃತ್ತಿ ಜೀವನಕ್ಕೆ ವಿದಾಯ ಹೇಳೋ ಪ್ಲಾನ್ನಲ್ಲಿದ್ದಾರೆ ವಿರಾಟ್ ಹಾಗೇನೆ ರೋಹಿತ್. ಸೊ ಮುಂದಿನ 2 ವರ್ಷಗಳ ಕಾಲ ತಂಡದಲ್ಲಿ ಇರ್ತಾರಾ ಅನ್ನೋದೇ ಇನ್ನೊಂದು ಪ್ರಶ್ನೆ ಇಲ್ಲಿ. ಯಾಕಂದ್ರೆ Rohit Sharma ವಿರಾಟ್ 2027ರ ವರ್ಲ್ಡ್ ಕಪ್ ಟಾರ್ಗೆಟ್ ಅನ್ನ ಫಿಕ್ಸ್ ಮಾಡ್ಕೊಂಡಿದ್ದಾರೆ. ಇದರೊಂದಿಗೆ ಅಭಿಮಾನಿಗಳಿಗೆ ಒಂದು ಖುಷಿ ಸುದ್ದಿಯನ್ನೇನೋ ಕೊಟ್ಟಿದ್ದಾರೆ. ಆದ್ರೆ ಈ ಕನಸು ನಿಜವಾಗತ್ತಾ ಅನ್ನೋದಕ್ಕೆ ಮುಂದಿನ ದಿನಗಳು ನಿರ್ಧಾರ ಮಾಡುತ್ತೆ. ಯಾಕೆಂದ್ರೆ ಕಾಲಾಯ ತಸ್ಮೈ ನಮಃ ಅಂತಾರಲ್ಲ, ಹಾಗೆ ಕಾಲವೇ ಇದನ್ನ ನಿರ್ಧರಿಸುತ್ತೆ. ಸೀಮಿತ ಓವರ್ಗಳ ಕ್ರಿಕೆಟ್ನಲ್ಲಿ ಟೀಮ್ ಇಂಡಿಯಾ ತನ್ನ ಪ್ರಾಬಲ್ಯವನ್ನ ಈಗ ಸಾಬೀತುಪಡಿಸ್ತಾ ಬರ್ತಾ ಇದೆ. ಟೆಸ್ಟ್ ಕ್ರಿಕೆಟ್ನಲ್ಲಿ ಒಂದಷ್ಟು ಅಡೆತಡೆಗಳು ಎದುರಾದರೂ ODI ಆಗಿರ್ಬೋದು, T20 ಮಾದರಿಗಳಲ್ಲಿ ಭಾರತ ಒಳ್ಳೆ ಪ್ರದರ್ಶನ ಕೊಡ್ತಾ ಇದೆ. 2024ರಲ್ಲಿ T20 world cup ಗೆದ್ದಿರೋ ಭಾರತ ಈಗ 2025ರ ಚಾಂಪಿಯನ್ಸ್ ಟ್ರೋಫಿಯನ್ನು ಕೂಡ ಗೆದ್ಕೊಂಡಿದೆ. ಹಾಗಾಗಿ ತನ್ನ ಶಕ್ತಿ ಏನು ಅನ್ನೋದನ್ನ ಪ್ರೂವ್ ಮಾಡಿದೆ. Rohit Sharma ಟೀಮ್ ಇಂಡಿಯಾದ ನಾಯಕನಾಗಿ ಸತತ 2 ICC ಪ್ರಶಸ್ತಿಗಳನ್ನು ಗೆದ್ದು ದಾಖಲೆ ಮಾಡಿದ್ದಾರೆ. 2022ರ T20 world cup, 2023ರ ಏಕದಿನ ವಿಶ್ವಕಪ್ ಹಾಗೆ 2023ರ ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ ಫೈನಲ್ನಲ್ಲಿ ಎದುರಾದ ಸೋಲುಗಳಿಂದ ಪಾಠ ಕಲಿತಿದ್ದಂತಹ ರೋಹಿತ್ 2024ರ T20 world cup ಹಾಗೆ 2025ರ ಚಾಂಪಿಯನ್ಸ್ ಟ್ರೋಫಿಯನ್ನ ಗೆಲ್ಲುವಲ್ಲಿ ಸಕ್ಸಸ್ ಆಗಿದ್ದಾರೆ. ಈ ಗೆಲುವು ರೋಹಿತ್ ಅವರ ನಾಯಕತ್ವದ ಸ್ಟೈಲ್ ಹಾಗೆ ತಂಡದ ಒಗ್ಗಟ್ಟಿನ ಸಾಮರ್ಥ್ಯ ಏನು ಅನ್ನೋದನ್ನ ತೋರಿಸುತ್ತೆ. ಇನ್ನು ಚಾಂಪಿಯನ್ಸ್ ಟ್ರೋಫಿ ಗೆಲುವಿನ ನಂತರ Rohit Sharma ಏಕದಿನ ಕ್ರಿಕೆಟ್ನಿಂದ ನಿವೃತ್ತಿ ಘೋಷಿಸ್ತಾರೆ ಅನ್ನೋ ನಿರೀಕ್ಷೆ ಅನೇಕರದ್ದಾಗಿತ್ತು. ಕೆಲವೊಬ್ರು ಕ್ರಿಕೆಟ್ ವಿಶ್ಲೇಷಕರು ಕೂಡ ಇದ್ರ ಬಗ್ಗೆ ಮಾತನಾಡಿದರು. ಆದರೆ ಟೂರ್ನಮೆಂಟ್ನಲ್ಲಿ ಉತ್ತಮ ಬ್ಯಾಟಿಂಗ್ ಪ್ರದರ್ಶನ ತೋರಿಸಿದಂಥ ರೋಹಿತ್ ತಂಡವನ್ನ ಸಕ್ಸಸ್ ಕಡೆಗೆ ಕೊಂಡೊಯ್ದರು. ಸೊ ಅವರ ನಿವೃತ್ತಿಯನ್ನ ಈಗ ಯಾರೂ ಬಯಸ್ತಾ ಇಲ್ಲ. ಅಭಿಮಾನಿಗಳು ಹಾಗೆ ಕ್ರಿಕೆಟ್ ತಜ್ಞರು ರೋಹಿತ್ ಇನ್ನಷ್ಟು ಕಾಲ ಕ್ರಿಕೆಟ್ ಆಡಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ. T20 ಹಾಗೆ ಚಾಂಪಿಯನ್ಸ್ ಟ್ರೋಫಿ ಗೆದ್ದಿರೋ Rohit Sharma ತಮ್ಮ ಮುಂದಿನ ಟಾರ್ಗೆಟ್ ಏನು ಅನ್ನೋದ್ರ ಕಡೆ ಗಮನ ಹರಿಸ್ತಾ ಇದ್ದಾರೆ. ಒಂದು ಕಡೆ IPLನಲ್ಲಿ ಮುಂಬೈ ಇಂಡಿಯನ್ಸ್ಗೆ 5 ಸಲ ಚಾಂಪಿಯನ್ಶಿಪ್ ತಂದುಕೊಟ್ಟ ರೋಹಿತ್ ಟೀಮ್ ಇಂಡಿಯಾಗೆ 2 ಸಲ ICC ಟ್ರೋಫಿಗಳನ್ನು ತಂದುಕೊಟ್ಟಿದ್ದಾರೆ. ಸೊ ಮುಂದೆ ಕೂಡ ಏಕದಿನ ವಿಶ್ವಕಪ್ ಇರೋದ್ರಿಂದ, ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ ಕೂಡ ಇರೋದ್ರಿಂದ ಅಲ್ಲಿ ಇವರು ಭಾಗಿಯಾಗ್ತಾರಾ, ಸಕ್ಸಸ್ ಕಾಣ್ತಾರಾ ಅನ್ನೋದೇ ಸದ್ಯದ ಪ್ರಶ್ನೆ. 2023ರಲ್ಲಿ ಈ ಎರಡೂ ಪ್ರಶಸ್ತಿಗಳು ಭಾರತದಿಂದ ಕೈತಪ್ಪಿದ್ವು. ಈಗ ರೋಹಿತ್ ಈ ಎರಡೂ ಗುರಿಗಳನ್ನ ಸಾಧಿಸೋದಕ್ಕೆ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಆದರೆ 2025ರಿಂದ 27ರ ಒಂದು ಸೈಕಲ್ನಲ್ಲಿ ಟೆಸ್ಟ್ ಚಾಂಪಿಯನ್ಶಿಪ್ ಗೆಲುವಿಗೆ ರೋಹಿತ್ ತಯಾರಿಯನ್ನ ಶುರು ಮಾಡ್ಕೊಂಡಿದ್ದಾರೆ. 2027ರ ಏಕದಿನ ವಿಶ್ವಕಪ್ಗೆ ತಂಡವನ್ನ ರೆಡಿ ಮಾಡ್ತಾ ಇದ್ದಾರೆ. ಹೀಗಾಗಿ ಒಂದಷ್ಟು ಪ್ಲಾನ್ ಕೂಡ ಮಾಡ್ಕೊಳ್ತಾ ಇದ್ದಾರೆ. 2027ರ ತನಕ ನಾಯಕತ್ವ ಕೂಡ ನಾನೇ ಕಂಟಿನ್ಯೂ ಮಾಡ್ತೀನಿ ಅನ್ನೋ ದೃಢ ವಿಶ್ವಾಸ ಕೂಡ ಅವರಿಗಿದೆ. ಇನ್ನು ಚಾಂಪಿಯನ್ಸ್ ಟ್ರೋಫಿ ಗೆದ್ದ ಮೇಲೆ BCCI ಕೂಡ ರೋಹಿತ್ಗೆ ಕಂಪ್ಲೀಟ್ ಆಗಿ ಸಪೋರ್ಟ್ ಕೊಡೋ ಸಾಧ್ಯತೆ ಕೂಡ ಇಲ್ಲಿ ಕಾಣಿಸುತ್ತೆ. ಪ್ರಸ್ತುತ 37 ವರ್ಷದ Rohit Sharma 2027ಕ್ಕೆ 39 ವರ್ಷಕ್ಕೆ ಕಾಲಿಡ್ತಾರೆ. ಸೊ T20 ಅಂತಾರಾಷ್ಟ್ರೀಯ ಪಂದ್ಯಗಳಿಂದ ನಿವೃತ್ತರಾಗಿರುವುದರಿಂದ ಅವರ ಮೇಲೆ ಅಷ್ಟೊಂದು ಒತ್ತಡ ಕೂಡ ಇರೋದಿಲ್ಲ. ಆದರೆ ಏಕದಿನ ಹಾಗೆ ಟೆಸ್ಟ್ ಕ್ರಿಕೆಟ್ನಲ್ಲಿ ಫಾರ್ಮ್ ಹಾಗೆ ಫಿಟ್ನೆಸ್ ಅನ್ನ ಕಾಯ್ದುಕೊಳ್ಳೋದೇ ದೊಡ್ಡ ಚಾಲೆಂಜ್ ಆಗಿರೋದು. ಈ ಚಾಂಪಿಯನ್ಸ್ ಟ್ರೋಫಿ ಗೆಲುವು ಕೂಡ ರೋಹಿತ್ ಶಕ್ತಿಯನ್ನ ಡಬಲ್ ಮಾಡಿದೆ. ಮುಂದಿನ ಸಾಧನೆಗೆ ಇದು ದಾರಿ ಮಾಡಿಕೊಡುತ್ತೆ ಅಂತಾನು ಹೇಳ್ಬೋದು. ಇನ್ನು ರೋಹಿತ್ ಈ ಹಿಂದೆ ಹೇಗಿದ್ರೋ ಹಾಗೆ ಇದ್ದಾರೆ. Virat Kohli ಕೂಡ 15 ವರ್ಷಗಳಿಂದ ಹೇಗಿದ್ರೋ ಹಾಗೆ ಇದ್ದಾರೆ. ಅವರ ಉತ್ಸಾಹ ಮಾತ್ರ ಕಮ್ಮಿ ಆಗಿಲ್ಲ, ಈಗಲೂ ಉತ್ಸಾಹ ಹಾಗೆ ಇದೆ. ಸೊ ಇನ್ನೂ 2 ವರ್ಷಗಳ ಕಾಲ ಹಾಗೆ ಇರುತ್ತೆ. 2027ರ ಏಕದಿನ ವಿಶ್ವಕಪ್ನಲ್ಲಿ ಇಬ್ಬರೂ ಆಡ್ತಾರೆ ಅನ್ನುವಂಥ ಹೋಪ್ಸ್ ಅಭಿಮಾನಿಗಳಿಗೂ ಕೂಡ ಇದೆ. ಹಾಗೆ ಈ ಏಕದಿನ ಕ್ರಿಕೆಟ್ನ ಅಂಕಿ ಅಂಶಗಳು ಕೂಡ ಇತಿಹಾಸ ಸೇರ್ಕೊಂಡಿವೆ. ಇಬ್ಬರ ವೃತ್ತಿ ಜೀವನದಲ್ಲಿ ಅನೇಕ ಏಳು ಬೀಳುಗಳು ಕೂಡ ಆಯಿತು. ಪ್ರತಿಯೊಂದು ರನ್ಗೂ ಅದರದ್ದೇ ಆದ ಮಹತ್ವ ಇದ್ದೇ ಇರುತ್ತೆ. ಅನೇಕ ತ್ಯಾಗಗಳ ಹೊರತಾಗಿಯೂ ಕೂಡ ರೋಹಿತ್ ತನ್ನ ಗೆಲುವಿನ ಲಯವನ್ನ ಕಳೆದುಕೊಂಡವರಲ್ಲ. ತನ್ನ ಗೆಲುವಿನ ಅಂಚನ್ನ ಯಾವತ್ತೂ ಬಿಟ್ಕೊಟ್ಟಿಲ್ಲ. ಫೈನಲ್ನಲ್ಲಿ ಅಗ್ಗದ ಔಟ್ ಹೊರತಾಗಿ ಕೂಡ Virat Kohli ಚೇಸಿಂಗ್ನಲ್ಲಿ ಮಾಸ್ಟರ್ ಆಗಿ ಯಾವತ್ತೂ ಕುಗ್ಗಿಲ್ಲ. ಇಂದಲ್ಲ ನಾಳೆ ಅಲ್ಲ, ಯಾವತ್ತಾದರೂ ನಿರ್ಗಮನದ ಬಾಗಿಲಿನತ್ತ ಹೆಜ್ಜೆ ಹಾಕಲೇಬೇಕು. ಹೀಗಾಗಿ ಯಾವಾಗ ರೋಹಿತ್ ಹಾಗೆ ಕೊಹ್ಲಿ ವಯಸ್ಸಿನ ದಿನಗಳನ್ನ ಕಾಯುವಂತಾಗತ್ತೆ. 2027ರ ಏಕದಿನ ವಿಶ್ವಕಪ್ ಆಡಬಹುದು, ಆಡದೇನೂ ಇರಬಹುದು. ಎಲ್ಲವನ್ನು ಇವತ್ತೇ ಡಿಸೈಡ್ ಮಾಡೋದಕ್ಕೆ ಸಾಧ್ಯನಾ? ಖಂಡಿತ ಇಲ್ಲ. ಸತತ ಎರಡನೇ ICC ಪ್ರಶಸ್ತಿಯ ರೋಚಕ ಅಭಿಯಾನದ ಸಂಭ್ರಮವನ್ನ ಫೀಲ್ ಮಾಡಬೇಕಾಗಿರೋ ಹೊತ್ತಲ್ಲಿ ರೋಹಿತ್ ನಾಯಕತ್ವದ ಸ್ಥಾನದ ಬಗ್ಗೆ ಕೂಡ ಚರ್ಚೆಯಾಗುವಂಥ ವಿಷಯ ಒಂದ್ ರೀತಿ ವಿಚಿತ್ರ ಅನ್ನಿಸ್ಕೊಳ್ಬಹುದು. ಆದರೆ ಸ್ಪರ್ಧಾತ್ಮಕ ಕ್ರೀಡೆಯಲ್ಲಿ ಇಂಥ ಕೆಲವೊಂದು ಭಾವನೆಗಳಿಗೆ ಜಾಗ ಇರೋದಿಲ್ಲ. ಯಾಕಂದ್ರೆ ಭಾರತೀಯ ಕ್ರಿಕೆಟ್ನ ಮಹಾನ್ ಸೇವಕರು ತಮ್ಮ ಆಯ್ಕೆಯ ವಿದಾಯಕ್ಕೆ ಅರ್ಹರು ಅಂತಾನೆ ಹೇಳ್ಬೋದು. ತಮ್ಮದೇ ಆದ ನಿಯಮಗಳ ಪ್ರಕಾರ ಹೊರಗಡೆ ಹೋಗೋದಕ್ಕೂ ಕೂಡ ಅರ್ಹರು. ಇದು ಸ್ಮರಣೀಯವಾಗಿರಬೇಕು ಅನ್ನುವಂಥ ಆಸೆ ಎಲ್ರಿಗೂ ಇರುತ್ತೆ. ರೋಹಿತ್ ಹಾಗೆ Virat Kohli ತಮ್ಮ ಪೀಳಿಗೆಯ ಅಥವಾ ತಮ್ಮ ದೇಶದ ಶ್ರೇಷ್ಠ ವೈಟ್ ಬಾಲ್ ಬ್ಯಾಟ್ಸ್ಮನ್ಗಳು ಮಾತ್ರ ಅಲ್ಲ, ಸಾರ್ವಕಾಲಿಕ ಶ್ರೇಷ್ಠ ಅಂತ ಕರೆಸ್ಕೊಳ್ತಾರೆ. ಸಚಿನ್ ತೆಂಡೂಲ್ಕರ್ ಅವರ 49 ಶತಕಗಳ ದಾಖಲೆಯನ್ನೇ ಹಿಂದಿಕ್ಕಿದ್ದಾರೆ ವಿರಾಟ್. ರೋಹಿತ್ 32 ಶತಕಗಳೊಂದಿಗೆ ಮೂರನೇ ಸ್ಥಾನದಲ್ಲಿದ್ದಾರೆ. ಇಬ್ಬರ ಏಕದಿನ ಶತಕಗಳ ಸಂಖ್ಯೆಯೇ 83. ಈ ಸಂಖ್ಯೆಗಳೇ ಹೇಳ್ತಾ ಇವೆ ಇವರೆಷ್ಟು ಪ್ರಭಾವಶಾಲಿ ಅನ್ನೋದನ್ನ. ಬದ್ಧತೆ, ನಿಸ್ವಾರ್ಥ ಅನ್ನೋ ವಿಷಯ ಬಂದ್ರೆ ಇಬ್ರು ಕೂಡ ನಾಯಕರು ಸ್ಫೂರ್ತಿಯಾಗಿ ನಿಲ್ತಾರೆ. ಒಂದ್ ರೀತಿ ಟ್ರೆಂಡ್ ಕ್ರಿಯೇಟ್ ಮಾಡುವಂಥವ್ರು. ಸೊ 50 ಓವರ್ಗಳ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಉತ್ಸಾಹ ಕಳೆದುಕೊಳ್ಳದೆ ಮುಂದಿನ ಕೆಲವು ತಿಂಗಳುಗಳ ಕಾಲ ತಮ್ಮ ಫಾರ್ಮ್ ಅನ್ನ ಹಾಗೆ ಉಳಿಸ್ಕೊಂಡು ಹೇಗೆ ಫೇಸ್ ಮಾಡ್ತಾರೆ ಅನ್ನೋದು ಒಂದಷ್ಟು ಪ್ರಶ್ನೆಗಳಿಗೂ ಎಡೆ ಮಾಡಿಕೊಡುತ್ತೆ. ಇಷ್ಟೆಲ್ಲ ವಿಚಾರಗಳ ಮಧ್ಯೆ ಹಿಂದಿರೋ ಒಂದು ಉದ್ದೇಶ ಏನಂತಂದ್ರೆ, ಈ ಹಿಂದೆ ಭಾರತದ ಅನೇಕ ಕ್ರಿಕೆಟಿಗರಿಗೆ ಸ್ಮರಣೀಯ ವಿದಾಯ ಅನ್ನೋದೇ ಸಿಕ್ಕಿಲ್ಲ.
ಭಾರತೀಯ ಕ್ರಿಕೆಟ್ಗೆ ಅಮೋಘ ಕೊಡುಗೆ ನೀಡಿದ್ದರ ಹೊರತಾಗಿಯೂ ಅವರಿಗಾಗಿ ಸ್ಮರಣೀಯ ಪಂದ್ಯವನ್ನು ಆಡಿಸ್ಲಿಲ್ಲ. ಇದ್ರ ಬಗ್ಗೆ ದಿಗ್ಗಜ ಕ್ರಿಕೆಟಿಗರು ಕೂಡ ಆಗಾಗ ತಮ್ಮ ಬೇಸರದ ಮಾತುಗಳನ್ನು ಹೇಳ್ಕೊಂಡಿದ್ದುಂಟು. ಆದರೆ BCCI ಕೂಡ ಇದ್ರ ಬಗ್ಗೆ ಯೋಚನೆ ಮಾಡೋದು ಕೂಡ ಅಗತ್ಯ ಅಲ್ವಾ? 3 ಸಲ ICC trophy ಗೆದ್ಕೊಟ್ಟ MS ಧೋನಿಗೂ ಕೂಡ ಒಂದೊಳ್ಳೆ ವಿದಾಯ ಸಿಕ್ಕಿಲ್ಲ. ಇಂಥದ್ದೇ ಸಂದರ್ಭ ಕೊಹ್ಲಿ ಹಾಗೆ ರೋಹಿತ್ಗೆ ಎದುರಾದರೆ ಹೇಗೆ? ಹಾಗಾಗಿನೇ Virat Kohli ಹಾಗೆ ರೋಹಿತ್ ವಿದಾಯಕ್ಕೆ ಅರ್ಹರು ಅಂತ ಹೇಳ್ಬೋದು. ದಿನಗಳು ಕಳೆದ ಹಾಗೆ ಅಧಿಕಾರದಲ್ಲಿರೋರ ನಿರ್ಧಾರಗಳು ಚೇಂಜ್ ಆಗ್ತಾ ಇರುತ್ತೆ. ಇಂದು ಹೊಗಳಿದವರೇ ನಾಳೆ ದಿನ ತೆಗಳಲೂಬಹುದು. ಸೊ ನಿರ್ಲಕ್ಷಿಸೋ ದಿನಗಳು ಮಾತ್ರ ಏನ್ ದೂರ ಇಲ್ಲ. ಈ ಹಿಂದೆ ದಿಗ್ಗಜರು ಎದುರಿಸಿದ ಅವಮಾನಗಳನ್ನ ತಮ್ಮ ಹತ್ತಿರಕ್ಕೂ ಸುಳಿಯದಂತೆ ನೋಡ್ಕೊಂಡ್ರೆ ಉತ್ತಮ ಅನ್ನೋದೇ ಇದರ ಸಾರಾಂಶ. ಟ್ರೋಫಿ ಗೆದ್ರೆ ಅಥವಾ ಫಾರ್ಮ್ನಲ್ಲಿದ್ರೆ ಒಂದು ರೀತಿ, ಗೆಲ್ಲದೆ ಇದ್ರೆ ಫಾರ್ಮ್ನಲ್ಲಿ ಇಲ್ಲದೆ ಇದ್ರೆ ಇನ್ನೊಂದು ರೀತಿ ನೋಡೋ ಮನಸ್ಥಿತಿ ಎಲ್ಲರಿಂದ ದೂರ ಆಗಬೇಕು. ಸೊ ರೋಹಿತ್ ಹಾಗೆ Virat Kohli ವಿಚಾರದಲ್ಲಿ ಯಾವ ರೀತಿಯಾಗತ್ತೆ? ಸದ್ಯಕ್ಕಂತೂ ನಿವೃತ್ತಿ ಇಲ್ಲ ಅಂತ ಹೇಳಿದ್ದಾರೆ. ಹಾಗಾದ್ರೆ ನೆಕ್ಸ್ಟ್ ಟಾರ್ಗೆಟ್ 2027ರ ಏಕದಿನ ವಿಶ್ವಕಪ್ ಅಂದ್ಕೊಂಡ ಹಾಗೆ Rohit Sharma ವಿಶ್ವಕಪ್ ಆಡ್ತಾರಾ? Virat Kohli ಕೂಡ ಇರ್ತಾರಾ? ಅದಕ್ಕೂ ಮುಂಚೆ ಏನಾದರೂ ವಿದಾಯದ ಸೂಚನೆ ಸಿಗಬಹುದಾ? ವಿದಾಯ ಅಂತ ಬಂದರೆ BCCI ಯಾವ ರೀತಿ ನಡೆಸ್ಕೊಳ್ಳುತ್ತೆ? ಒಂದು ಸ್ಮರಣೀಯ ವಿದಾಯವನ್ನಾಗಿ ಏನಾದರೂ ಮಾಡುತ್ತಾ? ಕಾದು ನೋಡೋಣ.